ಕಾರ್ಯಕ್ರಮದ ಪ್ರಾಯೋಜಕರು ಆಸರೆ ಸಮಾಜ ಸೇವಾ ಟ್ರಸ್ಟ್. ಸಮಾಜದ ಏಳಿಗೆಗಾಗಿ ಹಾಗೂ ಬಡ ವಿದ್ಯಾರ್ಥಿಗಳ ಜೀವನ ರೂಪಿಸುವಲ್ಲಿ, ಬಡವರ ಹಸಿವು ನೀಗಿಸುವಲ್ಲಿ ಹಾಗೂ ಆರೋಗ್ಯ ಕಾಪಾಡುವ ಕಡೆಗೆ ಆಸರೆ ಟ್ರಸ್ಟ್ ನಿರಂತರ ಶ್ರಮಿಸುತ್ತಿದೆ. ಸಂಸ್ಥೆಯ ಧ್ಯೇಯೋದ್ದೇಶ ಅನ್ನ, ಅಕ್ಷರ, ಆರೋಗ್ಯ ನೀಡುವುದು. ಅಧ್ಯಕ್ಷರು ಪ್ರವೀಣ್ ಗೌಡ. ಬೆಂಗಳೂರಿನ ಬೆಳ್ಳಂದೂರು ಔಟರ್ ರಿಂಗ್ ರೋಡ್ನಲ್ಲಿ ಬೆಂಗಳೂರಿನ ಫೇಮಸ್ ದೊನ್ನೆ ಬಿರಿಯಾನಿ ಹೋಟೆಲ್ ತನ್ನ 6ನೇ ಬ್ರಾಂಚ್ ಅನ್ನ ತೆರೆಯಲಾಯಿತು. ಹೋಟೆಲ್ನ ಉದ್ಘಾಟನೆಗೆ ಕನ್ನಡ ಚಲನಚಿತ್ರ ಖ್ಯಾತ ನಟ ಲೀಡಿಂಗ್ ಸ್ಟಾರ್ vinodprabhakar ಅವರು ಕುಟುಂಬ ಸಮೇತರಾಗಿ ಆಗಮಿಸಿ ಟೇಪ್ ಕಟ್ ಮಾಡಿ ಉದ್ಘಾಟಿಸಿ ನಂತರ ದೇವರಿಗೆ ಪೂಜೆ ಸಲ್ಲಿಸಿ ಹೋಟೆಲ್ನ ಮಾಲೀಕರಾದ ಬಬ್ಲುಗೌಡರವರಿಗೆ ಶುಭ ಕೋರಿದ್ರು.
ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕೆಂದರೆ ಇದು ಆರನೇದಲ್ಲ, ಆರನೇದು ದೊನ್ನೆ ಬಿರಿಯಾನಿ ಹೌಸು. ನಾಲ್ಕು ನಾವೇ ಓಪನಿಂಗ್ ಮಾಡಿದ್ದೀವಿ, ಇದು ನಾಲ್ಕನೇದು. ನಾನು ಅವತ್ತಿಂದ ಇವತ್ತರೆಗೂ ಅದನ್ನೇ ಹೇಳ್ತಾ ಇದ್ದೀನಿ. ಬಬ್ಲು ಗೌಡ ಅವರು ಏನು ಹಾರ್ಡ್ ವರ್ಕು, ಇವತ್ತು ಮೇಲಿಂದ ಮೇಲೆ ದೊನ್ನೆ ಬಿರಿಯಾನಿ ಹೌಸ್ ಓಪನ್ ಆಗ್ತಾಯಿದೆ. ಇದು karnataka ಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ಇಡೀ ದೇಶಕ್ಕೆ ಗೊತ್ತಾಗಬೇಕು. ಇವತ್ತು 6 ಆಗಿದೆ, 6 60 ಆಗಬೇಕು, 60 6 ಲಕ್ಷ ಬ್ರಾಂಚ್ಗಳು ಓಪನ್ ಆಗಬೇಕು. ಸೊ ಇನ್ನೂ ಹೆಚ್ಚಿಗೆ ಬಬ್ಲುಗೌಡ ಅವರು ಇನ್ನೂ ಮೇಲೆ ಮೇಲೆ ಚೆನ್ನಾಗಿ ಈ ಥರ ಬೆಳೆದು ಎಲ್ಲರೂ ಹೆಸರು ಕಾಪಾಡಬೇಕು. ಅವ್ರ ಫ್ರೆಂಡ್ಸ್ಗೆಲ್ಲ thanks ಹೇಳಬೇಕು ಅಂತ ಖಂಡಿತ, ಯಾಕಂದರೆ ಅವ್ರ ಫ್ರೆಂಡ್ಸು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಬಬ್ಲುಗೌಡ ಅವರು ಏನಿದಾರೋ ಅವರು, ಅವ್ರ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸು, ಅವ್ರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
ನಿಮ್ಮ ಹತ್ರದಿಂದನೇ ಅವರು ಭಾಳಷ್ಟು ಈ ಒಂದು ದೊನ್ನೆ ಬಿರಿಯಾನಿ ಹೌಸ್ಗಳನ್ನ ಭಾಳಷ್ಟು ಓಪನಿಂಗ್ ಮಾಡಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿಗೆ ಹೇಗೆ ಅನಿಸುತ್ತೆ ಅವ್ರ ಬಗ್ಗೆ?
ಯಾವತ್ತಿದ್ರೂ ಆ ಪ್ರೀತಿಗೆ ನಾನು ಚಿರಋಣಿ ಸರ್. ಯಾಕಂದರೆ ಅವರು ಹೇಳ್ತಾರೆ ನೀವು ಬಂದು ಓಪನ್ ಮಾಡಿ ಅಂತ ಹೇಳ್ತಾರೆ. ಬಟ್ ಅವರ ಒಂದು ಏನು ಹಾರ್ಡ್ ವರ್ಕ್ ಇದೆ ಇವತ್ತು, ಏನು ಕಷ್ಟ ಬಿದ್ದು ಅವರೆಲ್ಲ ಕೆಲಸ ಮಾಡಿ ಇವತ್ತು ಇಷ್ಟು ಚೆನ್ನಾಗಿ ಆಗ್ತಿದ್ದಾರೆ ಅಂದರೆ ಅವರ ಹಾರ್ಡ್ ವರ್ಕು. ಸುಮ್ಮನೆ ನನ್ನನ್ನು ಕರ್ಸೋದು ಅವರು ಅಷ್ಟೇ, ನಿಮ್ಮ ಕೈಯಿಂದ ಓಪನಿಂಗ್ ಮಾಡಿಸಿ ಅಂತ ಸುಮ್ಮನೆ ನಮ್ಮನ್ನು ಕರ್ಸೋದು. ಬಟ್ ಆದರೆ ಒಳ್ಳೇದಾಗಲಿ. ನಾನಂತೂ ತುಂಬ ಖುಷಿ ಪಡ್ತಾ ಇದ್ದೀನಿ, ನನಗಂತೂ ತುಂಬ ಖುಷಿ ಇದೆ.
Thank you.
Sir, ನಿಮ್ಮ ಆರೋಗ್ಯ ಹೇಗಿದೆ? ಸ್ವಲ್ಪ ಸಿನಿಮಾ ವರ್ಕ್ ಮಾಡುವಾಗ ನಿಮಗೆ ಸ್ವಲ್ಪ ಸಮಸ್ಯೆ ಆಗಿತ್ತು, ಇವಾಗ ಹೇಗಿದ್ದೀರಿ ಸರ್ ನೀವು?
ಇಲ್ಲ, ಪರವಾಗಿಲ್ಲ. ಈಗ ನಾವು ಓಡಾಡ್ತಾ ಇದ್ದೀನಿ, ನೀ ಬ್ರೇಸ್ ಇಲ್ಲದೆ ಓಡಾಡ್ತಾ ಇದ್ದೀನಿ. ಸೊ ಡಾಕ್ಟ್ರ್ ಹೇಳಿದ್ರು 5 ವಾರ ರೆಸ್ಟ್ ಮಾಡಬೇಕು, ಬೆಡ್ ರಿಡನ್ನು, ನೀವು ಬೆಡ್ಡಲ್ಲೇ ರೆಸ್ಟ್ ತಗೋಬೇಕು ಅಂದರು. ನಾನು ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆಲ್ಲ ವರ್ಕೌಟೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ನಮ್ಮನ್ನು ಅದು "No injury can stop me" ಅಂತ ಹಾಕಿದ್ದೆ. ಸೊ ಅದೇ ಥರ ಇವತ್ತು ನನ್ನಲ್ಲಿ ಏನು ಒಂದು ಏನೋ ಕಾನ್ಫಿಡೆನ್ಸ್ ಇತ್ತು, ಸೊ ಅದರಿಂದ ನಾನು ಇವತ್ತು ಓಡಾಡ್ತಾ ಇದ್ದೀನಿ ಮತ್ತೆ.
ನಿಮ್ಮ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬೇರೆ ಏನೇ ಹೇಳಿ ಇಷ್ಟಪಡ್ತಾ ಇಲ್ಲ ಸರ್, ಯಾಕಂದ್ರೆ ಬಬ್ಲುಗೌಡ ಅವರು ಇವತ್ತು ಅವರೇ ಸ್ಟಾರ್ ಇವತ್ತಿಲ್ಲಿ. ಸೊ ಅವ್ರಿಗೆ ನಾವು ಕಂಗ್ರ್ಯಾಚುಲೇಟ್ ಮಾಡಬೇಕಷ್ಟೆ.
ತುಂಬ ಖುಷಿ ಆಗ್ತಿದೆ. ನಮ್ಮ ಯಜಮಾನ್ರು ಅವರು ಬಂದು ಓಪನ್ ಮಾಡಿದ್ದಾರೆ, ಚೆನ್ನಾಗಾಗ್ತಿದೆ. ಅಂದರೆ ಆ ಕೈ ಆ ಒಂದು ಒನ್ ಕಾಲ್ಗುಣ ಲಕ್ಕು ಚೆನ್ನಾಗಿದೆ ಅಂತ ಹೇಳಿದ್ರೂ ಸಂತೋಷವಾಗಿದೆ.
ಕಾಲ್ಗುಣ.
ಸೊ ನಾನು ಬಬ್ಲುಗೌಡ ಅವ್ರಿಗೆ ಆಲ್ the best ಹೇಳ್ತಾ ಇದ್ದೀನಿ, ಮೌಲಿಕಾಗೂ ಆಲ್ the best ಹೇಳ್ತಾ ಇದ್ದೀನಿ. ಚೆನ್ನಾಗಾಗಲಿ, ಎಲ್ಲ ಒಳ್ಳೆಯದಾಗಲಿ.
ನಮ್ಮ ಬಾಸ್ಗೋಸ್ಕರ ವೆಯ್ಟ್ ತುಂಬ ದಿನದಿಂದ 20 ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಅವ್ರಿಗೆ ಒಂದೇ ಒಂದು ಮಾತು ಹೇಳಿದೆ, ಬಾಸ್ ನೀವು ಬರಲೇಬೇಕು ಬಾಸ್, ಮಾರತಳ್ಳಿ ಔಟ್ಲೆಟ್ಗಂತೂ ಬರಲಿಲ್ಲ, ಅಲ್ಲಿ ತುಂಬ ಬಿಸ್ನೆಸ್ ಡಲ್ ಆಗಿಬಿಟ್ಟಿದೆ, ನೀವು ಕಾಲಿಡೋ ಗಂಟ ದೇವ್ರ ನನಗೆ ಆಗಲ್ಲ ಅಂತ ಹೇಳಿದೆ. ಒಂದು ಮಾತಿಗೆ ಖಂಡಿತ ನಾನು ಬರ್ತೀನಿ ಅಂತ ಅಂದರು. ನನಗೆ ಅದರಷ್ಟು ಇದು ನನಗೆ ಖುಷಿ ಬೇರೆ ಏನೂ ಇಲ್ಲ. ಮೇಡಮ್ ಜೊತೆ ಬಾಸ್ ಕರ್ಕೊಂಬಂದಿದ್ದಾರೆ, ಯಾವ ಬ್ರಾಂಚ್ ಬಂದರೂ 4 ಬ್ರಾಂಚ್ಗೆ ಅವ್ರು ಕರ್ಕೊಂಬಂದಿದ್ದಾರೆ, ಅದರಷ್ಟು ಖುಷಿ ಬೇರೆ ಏನೂ ಸಿಗಲ್ಲ ಬಾಸ್.
ದೊನ್ನೆ ಬಿರಿಯಾನಿ ಹೋಟೆಲ್ ಬಬ್ಲುಗೌಡರವರ ಸಾರಥ್ಯದಲ್ಲಿ ಬೆಂಗಳೂರಿನಾದ್ಯಂತ 6 ಬ್ರಾಂಚ್ಗಳನ್ನ ತೆರೆಯಲಾಗಿದೆ. ಉತ್ತಮವಾಗಿ ಎಲ್ಲೆಡೆಯೂ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ ಈ ಹೋಟೆಲ್ಗಳು. ರುಚಿ ರುಚಿಯಾದ ಎಲ್ಲ ರೀತಿಯ ನಾನ್ ವೆಜ್ ಫುಡ್ಗಳನ್ನ ಈ ಹೋಟೆಲ್ನಲ್ಲಿ ಜನರಿಗೆ ಉಣಬಡಿಸಲಾಗುತ್ತಿದೆ. ಬಬ್ಲುಗೌಡರವರಿಗೆ ಅವರ ಸ್ನೇಹಿತರಾದ ರೂಪೇಶ್ ಗೌಡ ಹಾಗೂ ಮನೋಜ್ ರೆಡ್ಡಿ ಈ ಹೋಟೆಲ್ ತೆರೆಯಲು ಸಾಥ್ ನೀಡಿದ್ದಾರೆ.
ನನ್ನ ಹೆಸರು ಮನೋಜ್ ಅಂತ. vinodprabhakar ಸಾಹೇಬರು ಬಂದು ಉದ್ಘಾಟನೆ ಮಾಡಿದ್ದಕ್ಕೆ ಭಾಳ ಸಂತೋಷ ಆಯಿತು. ಬಬ್ಲು ಸಾಹೇಬ್ರಿಂದ ಇದೆಲ್ಲ ನಡೆದಿರೋದು, ಇದೆಲ್ಲ ಸಾಧ್ಯ ಆಗಿದ್ದು ಬಬ್ಲು ಸಾಹೇಬ್ರಿಂದ. ಬಬ್ಲು ಸಾಹೇಬ್ರಿಗೆ ಭಾಳ thanks ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವತ್ತು ನಮ್ಮ ದೊನ್ನೆ ಬಿರಿಯಾನಿ ಹೋಟ್ಲ್ನ 6ನೇ ಬ್ರಾಂಚ್ ಉದ್ಘಾಟನೆ ಆಗ್ತಾಯಿದೆ ಬೆಳ್ಳಂದೂರಲ್ಲಿ. ಸೊ ಎಲ್ಲ ಬ್ರಾಂಚ್ಗಳನ್ನು ನಮ್ಮ ವಿ ಬಾಸು, ಕನ್ನಡದ ಮರಿ ಟೈಗರು ಬಂದು ಓಪನ್ ಮಾಡ್ತಾ ಇದ್ದಾರೆ. ನಮ್ಮ ಬಬ್ಲು ಗೌಡರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ರೂಪೇಶ್ ಗೌಡರು ಮತ್ತು ಮನೋಜ್ ಅವರು ಈ ಒಂದು ದೊನ್ನೆ ಬಿರಿಯಾನಿ ಬ್ರಾಂಚ್ನ ನಡೆಸ್ತಾ ಇದ್ದಾರೆ. ಸೊ ಅವರೆಲ್ಲರಿಗೂ ವಿಶೇಷ ಹೇಳ್ತಾ ಇದ್ದೀವಿ. ಹಾಗೇನೆ ಬಾಸು ವಿಶ್ ಮಾಡಿದ್ದಾರೆ. ಬಾಸ್ ವಿಶ್ ಮಾಡಿದ್ದಾರೆ, success guarantee. All the best.
Ramesh ಅಂತ. ನಾವು ಮತ್ತು ಬಬ್ಲು ಸುಮಾರು ಒಂದು 8 ವರ್ಷದಿಂದ ಫ್ರೆಂಡ್ಸು. ಸೊ ಇವ್ರದ್ದು 6 ಬ್ರಾಂಚ್, ಇದು 6ನೇ ಬ್ರಾಂಚು. 6 ಬ್ರಾಂಚು ನಾವು ಓಪನಿಂಗ್ ಹೋಗಿದ್ವಿ. ಒಳ್ಳೆ ಚೆನ್ನಾಗಿ ನಡೀತಿದೆ ಬಿಸ್ನೆಸ್ಸು. 6 ಬ್ರಾಂಚಲ್ಲಿ 4 ಬ್ರಾಂಚಿಗೆ ಸಾಹೇಬರು ನಮ್ಮ vinodprabhakar ಸರ್ ಬಂದಿದ್ರು. ಅವರು ತುಂಬ ಬೆಸ್ಟ್ ಫ್ರೆಂಡ್ಸ್ ಇವರಿಗೆ. ಅವರೆಲ್ಲೇ ಹೋಗಲಿ, ಯಾವುದೇ ಬ್ರಾಂಚ್ ಓಪನ್ ಮಾಡಲಿ, ಬಂದು ವಿಶ್ ಮಾಡ್ತಾರೆ. ಸೊ ತುಂಬ ಖುಷಿ ಆಯ್ತು ಇವತ್ತು ಬಂದಿದ್ದರು.
ಕಾರ್ತಿಕ್ ಅಂತ ನನ್ನ ಹೆಸರು.
ಈಗ ನಮ್ಮ ಬಬ್ಲುಗೌಡ ಅವರು ಏನು 6ನೇ ಬ್ರಾಂಚ್ ಓಪನ್ ಮಾಡಿದ್ದಾರೆ, ಆ ಎಲ್ಲ ಬ್ರಾಂಚ್ಗೂ ಸಹ ನಮ್ಮ ಮರಿ ಟೈಗರ್ vinodprabhakar ಅಣ್ಣವರು ಬಂದು ಉದ್ಘಾಟನೆ ಮಾಡಿ ಹೋಗಿರೋದು ನಮಗೆ ತುಂಬಾ ಖುಷಿ. ಮತ್ತು ಇವರು ಇನ್ನೂ ಮೇಲಕ್ಕೆ ಅಣ್ಣ ಹೇಳ್ದಂಗೆ 6 ಬ್ರಾಂಚ್ 60 ಬ್ರಾಂಚ್ ಆಗಲಿ, 60 ಬ್ರಾಂಚ್ 6 ಲಕ್ಷ ಆಗಲಿ ಅಂತ ಹೇಳಿದ್ದು 100% ನಿಜ ಆಗಲಿ. ನಮಗೂ ಖುಷಿ, ಅವ್ರಿಗೂ ಖುಷಿ ಆಗುತ್ತೆ, ಎಲ್ಲರಿಗೂ ಖುಷಿನೇ ಆ ಥರ ಆದರೆ. ಆಲ್ the best ನಿಮಗೂ ಸಹ.
ನಮ್ಮ ಹೆಸರು ವೈಶಾಖ್ ಅಂತ. ಬಬ್ಲು ಅಣ್ಣವರ ಇವತ್ತು 6ನೇ ಬ್ರಾಂಚ್ ಓಪನ್ ಮಾಡ್ತಿದ್ದಾರೆ, ತುಂಬ ಖುಷಿ ಆಗ್ತಿದೆ. ನನ್ನ ಅಣ್ಣ ಸಮಾನ ಅವರು. ಅವ್ರು ಇನ್ನೂ ಹೆಚ್ಚು ಹೆಚ್ಚು ಬ್ರಾಂಚ್ಗಳು ಓಪನ್ ಮಾಡಲಿ. ಆಗಲೇ vinodprabhakar ಅವರು 4ನೇ ಬ್ರಾಂಚ್ ಓಪನ್ ಮಾಡಿದ್ದಾರೆ, ಇದು 6ನೇ ಬ್ರಾಂಚು. ಇನ್ನೂ ಹೆಚ್ಚು ಹೆಚ್ಚು ಬಾಸ್ ಆಶೀರ್ವಾದದಿಂದ ಆಗಲಿ ಅಂತ ಹೇಳಿ ಇನ್ನೂ ಹೆಚ್ಚು ಬ್ರಾಂಚ್ಗಳು ಓಪನ್ ಮಾಡಲಿ ಅಂತ ಕೇಳ್ಕೊತೀನಿ.
ಕ್ಯಾಮರಾಮನ್ ರಾಮು ಜೊತೆ ಚನ್ನಕೇಶವ್, TV12 Kannada, Bengaluru. ಕಾರ್ಯಕ್ರಮದ ಪ್ರಾಯೋಜಕರು ಆಸರೆ ಸಮಾಜ ಸೇವಾ ಟ್ರಸ್ಟ್. ಸಮಾಜದ ಏಳಿಗೆಗಾಗಿ ಹಾಗೂ ಬಡ ವಿದ್ಯಾರ್ಥಿಗಳ ಜೀವನ ರೂಪಿಸುವಲ್ಲಿ, ಬಡವರ ಹಸಿವು ನೀಗಿಸುವಲ್ಲಿ ಹಾಗೂ ಆರೋಗ್ಯ ಕಾಪಾಡುವ ಕಡೆಗೆ ಆಸರೆ ಟ್ರಸ್ಟ್ ನಿರಂತರ ಶ್ರಮಿಸುತ್ತಿದೆ. ಸಂಸ್ಥೆಯ ಧ್ಯೇಯೋದ್ದೇಶ ಅನ್ನ, ಅಕ್ಷರ, ಆರೋಗ್ಯ ನೀಡುವುದು. ಅಧ್ಯಕ್ಷರು ಪ್ರವೀಣ್ ಗೌಡ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9036588017.